ನಮಸ್ಕಾರ ವೀಕ್ಷಕರೇ, ಭಾರತ ಮತ್ತು ಪಾಕಿಸ್ತಾನದ ಗಡಿಯಲ್ಲಿ ಯುದ್ಧದ ಸನ್ನಿವೇಶ ನಿರ್ಮಾಣವಾಗಿದೆ. ಈ ಹೊತ್ತಲ್ಲೇ ಬೆಂಗಳೂರಿಗೆ ಎರಡು ನಾಯಿಗಳು ಬಂದಿದೆ. ಅರೆ, ಅಲ್ಲಿ ಯುದ್ಧ ಪ್ರಾರಂಭ ಆದ್ರೆ ಇಲ್ಯಾಕ್ ನಾಯಿಗಳು ಬಂದ್ವು, ಇದ್ರಲ್ಲೇನ್ ವಿಶೇಷ? ಬಹುತೇಕರಿಗೆ ಪ್ರಶ್ನೆ ಬರಬಹುದು. ಅಲ್ಲೇ ಇರೋದು ವಿಶೇಷತೆ. ಕಾರಣ, ಹಲವು ಉಗ್ರರನ್ನ ಹೊಡೆದುರುಳಿಸುವ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದ ನಾಯಿಗಳು, ಅದೇ ತಳಿಯ ಎರಡು ನಾಯಿಗಳು ಬೆಂಗಳೂರಿಗೆ ಬಂದಿದೆ. ಅರೆ, ಈಗ್ಯಾಕ ಆ ನಾಯಿಗಳನ್ನ ಕರೆತಂದಿದ್ದಾರೆ ಬೆಂಗಳೂರಿಗೆ? ಯಾವ ಉಗ್ರರನ್ನ ಹೊಡೆದುರುಳಿಸುವ ಕಾರ್ಯಾಚರಣೆಯಲ್ಲಿ ಈ ನಾಯಿಗಳು ಭಾಗಿಯಾಗಿದ್ವು? ಈಗ ಬೆಂಗಳೂರಿಗೆ ಕರೆತಂದಿದ್ರ ವಿಶೇಷತೆ ಏನು? ಆ ಎಲ್ಲದರ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ಎಸ್, ರಾಜ್ಯದ ಬಹುತೇಕ ಜೈಲುಗಳಲ್ಲಿ ಎಷ್ಟೆಲ್ಲ ಅಕ್ರಮಗಳು ನಡೆಯುತ್ತೆ ಅನ್ನೋದು ನಿಮಗೂ ನಮಗೂ ಗೊತ್ತಿರುವಂತಹ ವಿಚಾರ. ಅದ್ಯಾವಾಗ ಜಗಜ್ಜಾಹೀರಾಯಿತು ಅಂದ್ರೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಪರಪ್ಪನ ಅಗ್ರಹಾರ ಪಾಲಾಗ್ತಾ ಇದ್ದಂತೆ ಅಲ್ಲಿ ಯಾವ ರೀತಿ ರಾಜಾತಿಥ್ಯ ನೀಡಲಾಗ್ತಾ ಇತ್ತು ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿಗಳ ಸಮೇತ ಸಾಕ್ಷಿಗಳ ಸಮೇತ ಒಂದಷ್ಟು ವಿಚಾರಗಳು ಬೆಳಕಿಗೆ ಬಂತು. ಬರೀ ಬೆಂಗಳೂರ ಅನ್ನೋದು ಪ್ರಶ್ನೆ ಆಯಿತು. ಆ ನಂತರದಲ್ಲಿ ಕಲಬುರಗಿ, ಬೆಳಗಾವಿ, ಹೀಗೆ ರಾಜ್ಯದ ಬೇರೆ ಬೇರೆ ಜೈಲುಗಳಲ್ಲೂ ಕೂಡ ಅಕ್ರಮ ತಾಂಡವವಾಡ್ತಾ ಇದೆ ಅನ್ನುವಂತಹ ವಿಚಾರ ಸಾರ್ವಜನಿಕ ವಲಯದಲ್ಲೇ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಈಗ ಅದೇ ಜೈಲುಗಳ ಅಕ್ರಮವನ್ನ ತಡೆಗಟ್ಟೋದಕ್ಕೆ ಸಾಧ್ಯವೇ ಇಲ್ವಾ ಅನ್ನೋದು ಪ್ರತಿ ಬಾರಿ ಕೂಡ ನಮ್ಮನ್ನ ಪ್ರಶ್ನೆಯಾಗಿ ಕಾಡತೊಡಗಿತ್ತು. ಬರೀ ನಟ ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲ, ಕಾರಣ ಈ ಹಿಂದೆ ಜಯಲಲಿತಾ ಆಪ್ತೆ ಶಶಿಕಲಾ ಅವರು ಕೂಡ ಪರಪ್ಪನ ಅಗ್ರಹಾರ ಜೈಲಲ್ಲಿದ್ದಂತ ಸಂದರ್ಭದಲ್ಲೇ ಅವರಿಗೂ ಕೂಡ ರಾಜಾತಿಥ್ಯ ನೀಡಲಾಗ್ತಾ ಇತ್ತು. ಕೆಲ ಕೈದಿಗಳಿಗೆ ಅಲ್ಲಿಂದ ಡ್ರಗ್ಸ್ ಸಪ್ಲೈ ಕೂಡ ಆಗ್ತಾ ಇತ್ತು ಅನ್ನುವಂಥ ಆರೋಪ ಮೇಲಿಂದ ಮೇಲೆ ಕೇಳೋದಕ್ಕೆ ಸಿಗ್ತಾನೆ ಇದೆ. ಇದನ್ನ ಬುಡ ಸಮೇತ ಮಟ್ಟ ಹಾಕೋದಕ್ಕೆ ಸಾಧ್ಯವೇ ಇಲ್ವಾ ಅನ್ನೋದು ಪ್ರಶ್ನೆಯಾಗಿತ್ತು. ಬಟ್ ಈಗ ಅದನ್ನ ಸಾಧ್ಯ ಮಾಡೋದಕ್ಕೆ ರಾಜ್ಯ ಗೃಹ ಇಲಾಖೆ ಮುಂದಾಗ್ತಾ ಇದೆ. ಹೌದು, ರಾಜ್ಯದ ಬಹುತೇಕ ಜೈಲುಗಳಲ್ಲಿ ಅಕ್ರಮಗಳನ್ನ ತಡೆಗಟ್ಟೋದಕ್ಕೆ ರಾಜ್ಯ ಗೃಹ ಇಲಾಖೆ ಮುಂದಾಗಿದೆ. ಹಾಗಾಗಿ ಯಾವ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿಕೊಂಡಿದೆ, ಇದರಿಂದ ಅಕ್ರಮಗಳನ್ನ ತಡೆಗಟ್ಟೋದಕ್ಕೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆ ನಿಮ್ಮನ್ನ ಕಾಡ್ತಾ ಇರಬಹುದು. ಅದಕ್ಕೆ ಉತ್ತರ ಅಂದ್ರೆ ಬೆಲ್ಜಿಯಂ ಮೂಲದ ಎರಡು ನಾಯಿಗಳು. ಅರೆ, ನಾಯಿಗಳು ಬಂದ್ರೆ ಜೈಲಿನಲ್ಲಿ ಆಗುವಂತಹ ಅಕ್ರಮಗಳನ್ನ ಈ ನಾಯಿಗಳು ಹೇಗೆ ತಡೆಗಟ್ಟುತ್ತೆ? ಆ ಅಕ್ರಮಕ್ಕೂ ನಾಯಿಗಳಿಗೂ ಏನ್ ಸಂಬಂಧ, ಇದೇ ಕೆಲಸ ಮಾಡುತ್ತೆ ಅನ್ನುವಂತಹ ಕುತೂಹಲ ಇರಬಹುದು. ಅದ್ರ ಬಗ್ಗೆ ಹೇಳ್ತೀನಿ. ಖಂಡಿತ ಈ ನಾಯಿಗಳ ವಿಶೇಷತೆ ಏನಪ್ಪಾ ಅಂದ್ರೆ, ಇದು ಬೆಲ್ಜಿಯಂ ಮೂಲದ ಮಲಿನೋಸ್ ತಳಿಯ ನಾಯಿಗಳು. ಬೆಲ್ಜಿಯಂ ಮೂಲದ ಮಲಿನೋಸ್ ತಳಿಯ ಈ ನಾಯಿಗಳು ಇಡೀ ವಿಶ್ವದಲ್ಲಿಯೇ ಅತ್ಯಂತ ಚಾಕಚಕ್ಯತೆ ಮತ್ತು ಚಾಣಾಕ್ಷತೆ ಹೊಂದಿರುವ ನಾಯಿಗಳು ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಹಲವು ಉಗ್ರರನ್ನ ಹೊಡೆದುರುಳಿಸೋದಕ್ಕೂ ಕೂಡ ಸಹಕಾರಿಯಾಗಿತ್ತು ಈ ನಾಯಿಗಳು. ಈಗ ಜೈಲಿನ ಅಕ್ರಮಗಳನ್ನ ತಡೆಗಟ್ಟೋದಕ್ಕೆ ಈ ನಾಯಿಗಳು ಸಹಕಾರಿ ಕೂಡ ಆಗಲಿದೆ.
ನಿಮ್ಗೆಲ್ಲ ಇನ್ನೊಂದು ವಿಚಾರ ಹೇಳಬೇಕು, ಬರೀ ಉಗ್ರರ ಚಟುವಟಿಕೆಗಳು ಅಥವಾ ಉಗ್ರರನ್ನ ಹೊಡೆದುರುಳಿಸೋದಕ್ಕೆ ಮಾತ್ರ ಈ ನಾಯಿಗಳು ಬಳಕೆ ಆಗಿತ್ತಾ ಅಂದ್ರೆ ಇಲ್ಲ, ಸೈನ್ಯದಲ್ಲೂ ಕೂಡ ಹಲವು ಕಡೆ ಈ ನಾಯಿಗಳನ್ನ ಬಳಕೆ ಮಾಡ್ಕೊಳ್ತಾರೆ. ಈ ತಳಿಯ ನಾಯಿಗಳನ್ನ ಅಮೆರಿಕ, ವಿಶ್ವದ ದೊಡ್ಡನ್ನ ಅಂತ ಕರೆಯಲ್ಪಡುವ ಅಮೆರಿಕಾದಲ್ಲೂ ಕೂಡ ಎರಡು ಪ್ರಮುಖ ಕಾರ್ಯಾಚರಣೆಗಳಿಗೆ ಸಂಬಂಧಪಟ್ಟಂತೆ ಬಳಸಿಕೊಳ್ಳಲಾಗಿದೆ. ಪ್ರಮುಖವಾಗಿ ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೆದ ಒಸಾಮಾ ಬಿನ್ ಲಾಡನ್ ಹತ್ಯೆ ಕಾರ್ಯಾಚರಣೆಯಲ್ಲಿ ಅಕ್ಸೆಲ್ ಅನ್ನುವ ನಾಯಿಯನ್ನ ಬಳಸಿಕೊಳ್ಳಲಾಗಿತ್ತು. ಇದು ಕೂಡ ಬೆಲ್ಜಿಯಂ ಮಲಿನೋಸ್ ಹಾಗೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐಸಿಸ್ ಮುಖಂಡ ಅಬೂಬಕರ್ ಅಲ್ ಬಾಗ್ದಾದಿಯ ಹತ್ಯೆಯಲ್ಲೂ ಕೂಡ ಝೂಮ್ ಎನ್ನುವ ನಾಯಿಯನ್ನ ಬಳಸಿತ್ತು. ಇದು ಕೂಡ ಬೆಲ್ಜಿಯಂ ಮಲಿನೋಸ್ ತಳಿಯ ನಾಯಿನೇ. ಹೀಗೆ ಕೌಂಟರ್ ಟೆರರಿಸಂನಲ್ಲಿ ಅನೇಕ ರಾಷ್ಟ್ರಗಳು ಈಗಲೂ ಕೂಡ ಈ ತಳಿಯ ನಾಯಿಗಳನ್ನ ಬಳಸಿಕೊಳ್ತಾರೆ. ಈಗ ನಮ್ಮ ರಾಜ್ಯದಲ್ಲೂ ಕೂಡ ಜೈಲುಗಳ ಅಕ್ರಮವನ್ನ ತಡೆಗಟ್ಟುವ ಸಲುವಾಗಿ ರಾಜ್ಯ ಗೃಹ ಇಲಾಖೆ ಬೆಲ್ಜಿಯಂ ಮೂಲದ ಮಲಿನೋಸ್ ತಳಿಯ ಎರಡು ನಾಯಿಗಳನ್ನ ಬೆಂಗಳೂರಿಗೆ ಕರೆತಂದಿದೆ. ಅದಕ್ಕೆ ಟ್ರೈನಿಂಗ್ ಕೂಡ ನೀಡಲಾಗ್ತಾ ಇದೆ. ಈಗ ಜೈಲಲ್ಲಾಗುವಂತಹ ಅಕ್ರಮ ಪ್ರಮುಖವಾಗಿ ಡ್ರಗ್ಸ್ ಸಪ್ಲೈ ಆಗುತ್ತೆ, ಅವರಿಗೆ ಗಾಂಜಾ ಎಲ್ಲ ಸಪ್ಲೈ ಆಗುತ್ತೆ ಅನ್ನುವಂಥ ಆರೋಪ ಇತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಈ ನಾಯಿಗಳು ಕಾರ್ಯಾಚರಣೆ ಮಾಡಿ ಅಕ್ರಮವನ್ನ ತಡೆಗಟ್ಟಬಹುದು ಅನ್ನೋ ನಿಟ್ಟಿನಲ್ಲಿ, ಸಹಕಾರಿ ಆಗಬಹುದು ಅನ್ನೋ ನಿಟ್ಟಿನಲ್ಲಿ ರಾಜ್ಯ ಗೃಹ ಇಲಾಖೆ ಇಂಥದ್ದೊಂದು ಕ್ರಮಕ್ಕೆ ಮುಂದಾಗಿದೆ. ಬಟ್ ಏನೇ ಹೇಳಿ, ಸಾರ್ವಜನಿಕ ವಲಯದಲ್ಲಿ ದೊಡ್ಡ ಮಟ್ಟದ ಚರ್ಚೆ ಇತ್ತಲ್ಲ, ಜೈಲುಗಳ ಅಕ್ರಮಕ್ಕೆ ಕಡಿವಾಣ ಹಾಕುವುದಕ್ಕೆ ಸಾಧ್ಯವೇ ಇಲ್ಲ ಬಿಡಿ, ಅಲ್ಲಿನ ಜೈಲಧಿಕಾರಿಗಳೇ ಅಕ್ರಮದಲ್ಲಿ ಭಾಗಿಯಾಗ್ತಾರೆ, ರಾಜಾತಿಥ್ಯ ಸಿಗುತ್ತೆ, ಡ್ರಗ್ಸ್ ಸಿಗುತ್ತೆ, ನಿಜಕ್ಕೂ ಆರೋಪಿಗಳು ಅಂದ್ರೆ ಅಲ್ಲಿರುವಂತಹ ಕೈದಿಗಳ ಮನಪರಿವರ್ತನೆ ಆಗುವಲ್ಲಿ ಸಹಕಾರಿಯಾಗಬೇಕಂತ ಜೈಲಧಿಕಾರಿಗಳು ಈ ರೀತಿ ಎಲ್ಲಾ ವ್ಯವಸ್ಥೆಯನ್ನ ಮಾಡಿಕೊಟ್ಟು ಯಾವ ಸಂದೇಶ ಕೊಡ್ತಿದ್ದಾರೆ, ಇದೆಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಡಬೇಕು, ಕಡಿವಾಣ ಹಾಕಬೇಕು ಅನ್ನುವಂಥ ಒತ್ತಾಯ ಇತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಗೃಹ ಇಲಾಖೆ ಕಂಪ್ಲೀಟ್ ಆಗಿ ಅಕ್ರಮಗಳಿಗೆ ಕಡಿವಾಣ ಹಾಕಬೇಕು ಅನ್ನೋ ಕಾರಣಕ್ಕೆ ಈ ಬೆಲ್ಜಿಯಂ ಮೂಲದ ಎರಡು ನಾಯಿಗಳನ್ನ, ಪ್ರಮುಖವಾಗಿ ಮಲಿನೋ ಸ್ಥಳೀಯ ಎರಡು ನಾಯಿಗಳನ್ನ ಬೆಂಗಳೂರಿಗೆ ಕರೆತಂದಿದ್ದಾರೆ. ಈಗಲಾದ್ರೂ ಈ ನಾಯಿಗಳ ಮೂಲಕ ಜೈಲಲ್ಲಾಗುವಂತಹ ಅಕ್ರಮಗಳನ್ನ ರಾಜ್ಯ ಗೃಹ ಇಲಾಖೆ ತಡೆಗಟ್ಟುತ್ತಾ, ಅದನ್ನ ಬುಡ ಸಮೇತ ಮಟ್ಟ ಹಾಕ್ತಾರಾ, ಕಾದು ನೋಡ್ಬೇಕಾಗಿದೆ. ಯಾರಾದ್ರೂ Newsbit live subscribe ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲೂ ಕೂಡ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.